ನಮಸ್ತೆ, ನನ್ನ ಹೆಸರು ಚೇತನ್ ಅಂತೇಳಿ. ನಮ್ಮದು ಅಗ್ರಹಾರ ಗ್ರಾಮ, ಅರಕಲಗೂಡು ತಾಲೂಕು, ದೊಡ್ಡಮಗ್ಗೆ ಹೋಬಳಿ. ನಾವೇನೀಗ ಒಂದು ಮೂರು ನಾಲ್ಕು ವರ್ಷದಿಂದನೂ ಶುಂಠಿ ಬೆಳೀತಾ ಇದ್ದು, ಈ ಸಲ I L product ನಾವು ಒಂದು ಪ್ಯೂರ್ ನೀಮು ಮತ್ತು ನ್ಯೂಟ್ರಿ ಕಿಟ್ ಹಾಕಿ ಸಾಯಿಲ್ ಟ್ರೀಟ್ಮೆಂಟ್ ಮಾಡಿದ್ದು. ಅದಾದಮೇಲೆ ನಮ್ಮದು ಸ್ವಲ್ಪ ಶುಂಠಿ ಬೆಳವಣಿಗೆ ಕುಂಠಿತಗೊಂಡಿತ್ತು. ಅದಾದಮೇಲೆ ನಮ್ಮ ಫ್ಲ್ಯಾಟಿಗೆ I L ಕಂಪ್ನಿಯವರಿಂದ ಬಂದು ರೆಕಮೆಂಡ್ ಮಾಡಿ ಅವರು ಸಾಯಿಲ್ ಟ್ರೀಟ್ಮೆಂಟ್ ಚೆನ್ನಾಗಿತ್ತು, ಈಗ ನೆಕ್ಸ್ಟು ಟ್ರಂಚಿಂಗ್ ಮಾಡಿ ಅಂತ ಹೇಳಿದರು. ಟ್ರಂಚಿಂಗ್ಗೋಸ್ಕರ ನನಗೆ I L product ಆದಂತಹ ಜಿಂಜರ್ ಬೂಸ್ಟರ್ ಒಂದು, ಇಲ್ಲಿ ನೋಡ್ಬೋದು ನೀವು, ಅಡ್ವಾನ್ಸ್ ಟ್ವೆಂಟಿ ಒಂದು, ಮ್ಯಾಟ್ರಿಕ್ಸ್ ಒಂದು ಮತ್ತು ಕಾರ್ಬನ್ ಅಂತ ಕೊಟ್ಟಿದ್ದರು. ಇದನ್ನ ನಾನು ಹತ್ತು ಚೀಲ ಶುಂಠಿ ಹಾಕಿದ್ದೆ. ಹತ್ತು ಚೀಲಕ್ಕೆ ಎರಡು ಬ್ಯಾರೆಲ್ನ ಟ್ರಂಚಿಂಗ್ ಮಾಡಿ ಅಂತ ಕೊಟ್ಟಿದ್ದರು. ಈ ಟ್ರಂಚಿಂಗ್ ಮಾಡಿದ್ಮೇಲೆ ನೀವೇ ನೋಡ್ಬೋದು ಯಾವ ರೀತಿ ಇದೆ ರಿಸಲ್ಟ್ ಅಂತ. ಒಂದೊಂದು ಬಡ್ಡೆಯಲ್ಲೂ ಹೆಚ್ಚು ಕಡಿಮೆ ಒಂದು ಮೂವತ್ತು, ಮೂವತ್ತೆರಡು, ಮೂವತ್ತೈದು ಕಂಗ್ವರೆಗೂ ಇದೆ, ಚೆನ್ನಾಗಿದೆ. ಯಾರೇ ಯೂಸ್ ಮಾಡೋದಿದ್ರು I L ಪ್ರಾಡಕ್ಟನ್ನ ನೋಡಿಲಿ ಈ ರೀತಿ ಬರುತ್ತೆ. ನಂದು ಮೊದಲು ಇಷ್ಟು ಬೆಳವಣಿಗೆನೇ ಇರಲಿಲ್ಲ ಶುಂಠಿ, ನೀವೇ ನೋಡ್ಬೋದು. ನಾನು ಓಲ್ಡ್ ವೀಡಿಯೋದಲ್ಲಿ ಪ್ಯೂರ್ ನೀಮು ಮತ್ತು ನ್ಯೂಟ್ರಿ ಕಿಟ್ ಹಾಕಿರೋದೆಲ್ಲ ಅದನ್ನು ವೀಡಿಯೋನೂ ಮಾಡಿದ್ದೆ. ಈಗ ನೋಡ್ಬೋದು ನೀವು ಶುಂಠಿ ಏನು ಚೆನ್ನಾಗಿದೆ ಅಂತ ನೋಡ್ಬೋದು. ಇದು ನಾನು ನೆಕ್ಸ್ಟ್ ನಂದು ಈ ಶುಂಠಿ ಬಂದು ಈಗ ಮೂರು ತಿಂಗಳ ಮೇಲೆ ಟೆನ್ ಡೇಸ್ ಆಗಿದೆ ಅಷ್ಟೇ. ಮೂರು ತಿಂಗಳು ಹತ್ತು ದಿನ ಅಷ್ಟೇ ಶುಂಠಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಬರ್ತಾ ಬಂದಿದೆ ಅಂತ. ಇಲ್ಲ ಆಲ್ಮೋಸ್ಟ್ ಅಲ್ಲಿ ಓಡಾಡೋಕ್ಕೆ ಜಾಗ ಇಲ್ಲ, ಆ ರೀತಿ ಕಂಗು ಹೊಡ್ಕೊಂಡು ಚೆನ್ನಾಗಿದೆ, ಆರೋಗ್ಯವಾಗಿದೆ, ಶುಂಠಿ ಹೆಲ್ತಿ ಆಗಿರುತ್ತೆ. ಪ್ರಾಡಕ್ಟ್ ಯೂಸ್ ಮಾಡ್ಬೇಕಾದ್ರೆ I L ಕಂಪ್ನಿಯವ್ರನ್ನೇ ಯೂಸ್ ಮಾಡಿ, ಚೆನ್ನಾಗಿದೆ. ನೆಕ್ಸ್ಟ್ ಯಾರೇ ಶುಂಠಿ ಬೆಳೆಗಾರರಿದ್ರು I L ಕಂಪ್ನಿನ ರೆಕಮೆಂಡ್ ಮಾಡ್ತೀನಿ. ನೋಡ್ಬೋದು ನೀವು ಫ್ಲಾಟ್ನ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಶುಂಠಿ ಶುಂಠಿ ಆರೋಗ್ಯವಾಗಿದೆ, ಚೆನ್ನಾಗಿದೆ, ಹೆಲ್ತಿಯಾಗಿದೆ, ಯೂಸ್ ಮಾಡ್ಬೋದು.